ಮುಡಾ ಪ್ರಕರಣದಲ್ಲಿ ಹೈಕೋರ್ಟ್ನಲ್ಲಿ ವಾದ ಪ್ರತಿವಾದ ಮುಕ್ತಾಯ, ತೀರ್ಪನ್ನ ಕಾಯ್ದಿರಿಸಿದ ನ್ಯಾಯಾಲಯ. ಮಂಡ್ಯದ ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆ ವೇಳೆ ಎರಡು ಗುಂಪುಗಳ ನಡುವೆ ಘರ್ಷಣೆ, ರಾಜಕೀಯ ಹೇಳಿಕೆಗಳು. ಬಿಜೆಪಿ ಅವಧಿಯ ಹಗರಣಗಳ ತನಿಖೆ ವಿಚಾರದಲ್ಲಿ ಸರ್ಕಾರದ ಪರಾಮರ್ಶೆ. ಇವು ರಾಜ್ಯದ ಈ ವಾರದ ಪ್ರಮುಖ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಅಮೆರಿಕ ಪ್ರವಾಸದಲ್ಲಿ ರಾಹುಲ್ ಗಾಂಧಿ ಮೀಸಲಾತಿ ಕುರಿತು ಆಡಿದ ಮಾತಿನ ಬೇಕಾದ ಆಯ್ದ ಭಾಗವನ್ನ ಇಟ್ಕೊಂಡು ಬಿಜೆಪಿ ರಾಹುಲ್ ಗಾಂಧಿ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಮುಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರ ಕಾಯುವಿಕೆ ಮತ್ತೆ ಮುಂದುವರೆದಿದೆ. ಗುರುವಾರ ಸುದೀರ್ಘವಾದ ವಾದ ಪ್ರತಿವಾದ ಹೈಕೋರ್ಟ್ನಲ್ಲಿ ನಡೆಯಿತು. ಮುಖ್ಯಮಂತ್ರಿಗಳ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಮತ್ತು ಪ್ರೊಫೆಸರ್ ರವಿ ವರ್ಮಕುಮಾರ್ ಸುದೀರ್ಘ ವಾದ ಮಂಡನೆ ಮಾಡಿದ್ರು. ಸಿಂಘ್ವಿ ಅವರು ತಮ್ಮ ವಾದದಲ್ಲಿ ರಾಜ್ಯಪಾಲರು ಪಕ್ಷಪಾತಿಯ ಧೋರಣೆಯನ್ನು ಅನುಸರಿಸಿದ್ದಾರೆ, ತಮ್ಮ ವ್ಯಾಪ್ತಿಯನ್ನ ಮೀರಿದ್ದಾರೆ ಅಂತ ವಾದ ಮಂಡನೆಯನ್ನ ಮಾಡಿದ್ರು. ವಾದ ಪ್ರತಿವಾದ ಮುಕ್ತಾಯ ಆಗಿದ್ದು ಹೈಕೋರ್ಟ್ ತೀರ್ಪನ್ನ ಕಾಯ್ದಿರಿಸಿದೆ. ಅಕ್ಟೋಬರ್ ಮೊದಲ ವಾರ ರಜಾ ದಿನಗಳು ಆರಂಭ ಆಗೋದ್ರಿಂದ ಅಷ್ಟರ ಒಳಗೆ ತೀರ್ಪು ಹೊರಬೀಳಬಹುದು ಅನ್ನೋ ನಿರೀಕ್ಷೆ ಇದೆ. ಇನ್ನು ಮಧ್ಯಂತರ ತಡೆ ಮುಂದುವರೆದಿದ್ದು ಆಡಳಿತ ವಿಪಕ್ಷ ನಾಯಕರು ತೀರ್ಪಿಗಾಗಿ ಕಾಯ್ತಾ ಇದ್ದಾರೆ. ಹೈಕೋರ್ಟ್ನ ಈ ತೀರ್ಪು ಏನೇ ಬರಲಿ ಅದು ರಾಜ್ಯದಲ್ಲಿ ಬಹಳಷ್ಟು ರಾಜಕೀಯ ಬೆಳವಣಿಗೆಗಳಿಗೆ ಕಾರಣ ಆಗಲಿದೆ. ಈಗಾಗಲೇ ಕಾಂಗ್ರೆಸ್ನ ಕೆಲವು ಹಿರಿಯ ನಾಯಕರು ಮುಖ್ಯಮಂತ್ರಿ ಹುದ್ದೆ ಮೇಲೆ ಕಣ್ಣಿಟ್ಟಿದ್ದು, ತಾವು ಹುದ್ದೆಗೆ ಆಕಾಂಕ್ಷೆ, ಹಿರಿತನ ಇನ್ನಿತರೆ ವಿಚಾರಗಳ ಬಗ್ಗೆ ಬಹಿರಂಗವಾದ ಹೇಳಿಕೆಗಳನ್ನೇ ಕೊಡ್ತಿದ್ದಾರೆ. ಒಂದ್ ವೇಳೆ ಏನಾದ್ರೂ ರಾಜ್ಯಪಾಲರ ನಿರ್ಧಾರವನ್ನ ಕೋರ್ಟ್ ಎತ್ತಿ ಹಿಡಿದಿದ್ದೇ ಆದ್ರೆ ಸಿದ್ದರಾಮಯ್ಯನವರ ಕುರ್ಚಿ ಕೊಂಚ ಅಲುಗಾಡಿದಂತೇನೆ. ಕಾನೂನಾತ್ಮಕ ಹೋರಾಟವನ್ನು ಅವರು ಮುಂದುವರಿಸಿದ್ರು ಕೂಡ ನೈತಿಕ ಹೊಣೆಗಾರಿಕೆಯ ಪ್ರಶ್ನೆ ಖಂಡಿತ ಬರುತ್ತೆ. ಮತ್ತದನ್ನ ಪೂರ್ಣ ಪ್ರಮಾಣದಲ್ಲಿ ನಿರ್ಲಕ್ಷ್ಯ ಮಾಡೋ ಸ್ಥಿತಿ ಕಾಂಗ್ರೆಸ್ ಅಥವಾ ಸಿದ್ದರಾಮಯ್ಯ ಇರೋದಿಲ್ಲ. ಈ ನಿಟ್ಟಿನಲ್ಲಿ ಹೈಕಮಾಂಡ್ ಕೂಡ ಯೋಚನೆಯನ್ನ ಮಾಡಬಹುದು. ಒಂದ್ ವೇಳೆ ಏನಾದ್ರೂ ಸಿದ್ದರಾಮಯ್ಯನವರು ಕುರ್ಚಿಯಿಂದ ಇಳಿದ್ರೆ ಅದು ವಿಪಕ್ಷವಾಗಿರುವ ಬಿಜೆಪಿ ಮತ್ತು ಜೆಡಿಎಸ್ ಹೋರಾಟದ ಬಹಳ ದೊಡ್ಡ ಯಶಸ್ಸು ಮಾತ್ರ ಅಲ್ಲ, ಅಧಿಕಾರಕ್ಕೇರೋಕೆ ಮತ್ತೆ ತಂತ್ರವನ್ನ ಖಂಡಿತವಾಗ್ಲೂ ಅನುಸರಿಸಬಹುದು. ಒಂದ್ ವೇಳೆ ಏನಾದ್ರೂ ತೀರ್ಪು ಸಿದ್ದರಾಮಯ್ಯನವರ ಪರವಾಗಿ ಬಂದ್ರೆ ಅದು ಕಾಂಗ್ರೆಸ್, ಸಿದ್ದರಾಮಯ್ಯ ಮತ್ತು ಸರ್ಕಾರದ ನೈತಿಕ ಸ್ಥೈರ್ಯವನ್ನ ಹೆಚ್ಚಿಸೋದು ಮಾತ್ರವಲ್ಲ, ವಿಪಕ್ಷಗಳ ಬಾಯನ್ನ ಮುಚ್ಚಿಸಲಿದೆ. ಉಳಿದಂತೆ ಮತ್ತೆ ಕಾನೂನಾತ್ಮಕ ಹೋರಾಟ ಮುಂದುವರೆದ್ರೂ ಕೂಡ ಸರ್ಕಾರ ಗಟ್ಟಿಯಾಗಿ ಉಳಿಯಲಿದೆ. ಮಂಡ್ಯ ಜಿಲ್ಲೆ ಅಂತಂದ್ರೆ ಪ್ರಜ್ಞಾವಂತರ ನಾಡು. ಒಕ್ಕಲತನವೇ ಜೀವಾಳವಾಗಿರೋ ಈ ಜಿಲ್ಲೆಯ ಜನ ಶಾಂತಿಪ್ರಿಯರು ಮಾತ್ರವಲ್ಲ, ಸಾಮರಸ್ಯವನ್ನ ಬಯಸೋರು, ಹಾಗೆ ಬದುಕೋರು. ರಾಜ್ಯದ ಯಾವ ಭಾಗದಲ್ಲಿ ಧರ್ಮ ಮತ್ತು ದೇವರ ಹೆಸರಲ್ಲಿ ಘರ್ಷಣೆ ಗಲಭೆಗಳು ನಡೆದ್ರೂ ಕೂಡ ಮಂಡ್ಯ ಯಾವಾಗ್ಲೂ ಶಾಂತವಾಗಿರ್ತಾ ಇತ್ತು. ಮತ್ತದಕ್ಕೆ ಕಾರಣ ಅಲ್ಲಿನ ಜನರ ಪ್ರಜ್ಞಾವಂತಿಕೆ. ಆದ್ರೆ ಮಂಡ್ಯದ ನಾಗಮಂಗಲದಲ್ಲಿ ಈ ವಾರ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ನಡೆದ ಘರ್ಷಣೆ ಮಂಡ್ಯದ ಬಗ್ಗೆ ಇದ್ದ ನಂಬಿಕೆ ಮಾಯವಾಗುವಂತೆ ಮಾಡಿದೆ. ಮಾತ್ರವಲ್ಲ, ಶಾಂತಿ ಸಾಮರಸ್ಯದ ಬದುಕನ್ನ ಬಯಸೋ ಈ ನಾಡಿನ ಜನರಲ್ಲಿ ಈ ಘಟನೆ ಆತಂಕ ಮೂಡಿಸಿದೆ. ಮಂಡ್ಯಾಗೂ ಕೋಮುವಾದದ ವಕ್ರದೃಷ್ಟಿ ಬಿದ್ದಾಯ್ತಾ? ಎಷ್ಟು ಅಮಾಯಕರು ಈ ವಿಷವರ್ತುಲದಲ್ಲಿ ಸಿಲುಕಲಿದ್ದಾರೋ, ಎಷ್ಟು ತಂದೆ ತಾಯಂದಿರು ತಮ್ಮ ಮಕ್ಕಳನ್ನ ಕಳೆದುಕೊಳ್ಳಲಿದ್ದಾರೋ, ಎಷ್ಟು ಜನ ಜೈಲ್ ಪಾಲಾಗ್ಲಿದ್ದಾರೋ, ಎರಡು ಕೋಮಿನ ಜನ ಕರಾವಳಿಯಂತೆ ಇಲ್ಲೂ ವೈರತ್ವವನ್ನ ಬೆಳೆಸ್ಕೊಳ್ಳಲಿದ್ದಾರ?
ಮುಂದಿನ ದಿನಗಳು ಹೇಗಿರ್ಲಿವೆಯೋ ಅನ್ನೋ ಆತಂಕ ಇಲ್ಲಿನ ಜನರಲ್ಲಿ ಮೂಡಿದೆ. ಕಳೆದ ವಿಧಾನಸಭೆ ಚುನಾವಣೆ ಸಂದರ್ಭ ಸೃಷ್ಟಿಯಾಗಿದ್ದ ಉರಿಗೌಡ ನಂಜೇಗೌಡ ಕಥೆ, ಈ ವರ್ಷದ ಆರಂಭದಲ್ಲಿ ಮಂಡ್ಯದ ಕೆರೆಗೋಡುವಿನಲ್ಲಿ ನಡೆದ ಹನುಮ ಧ್ವಜ ವಿವಾದ, ಕೇಸರಿ ಶಾಲನ್ನ ಹಾಕೊಂಡು ಕುಮಾರಸ್ವಾಮಿ ಅವರು ನಡೆಸಿದ ಹೋರಾಟ, ಶ್ರೀರಂಗಪಟ್ಟಣದಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ ಪ್ರಚೋದನಕಾರಿ ಹೇಳಿಕೆ ನೀಡಿದ್ದು, ಇವೆಲ್ಲ ಘಟನೆಗಳು ಮಂಡ್ಯವನ್ನ ಕೋಮುವಾದದ ಕಡೆ ಹೊರಳಿಸೋಕೆ ನಡೆಸಿದ್ದ ಘಟನೆಗಳ ಸ್ಪಷ್ಟ ಚಿತ್ರಣವೇ ಆಗಿತ್ತು ಮತ್ತದು ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಚೆನ್ನಾಗೇ ಗೊತ್ತಿತ್ತು. ಆದರೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡಿಲ್ಲ. ನಾಗಮಂಗಲ ಪ್ರಕರಣದಲ್ಲೂ ಪೊಲೀಸರ ವೈಫಲ್ಯ ಮತ್ತು ಸರ್ಕಾರದ ನಿರ್ಲಕ್ಷ್ಯ ಎದ್ದು ಕಾಣಿಸ್ತಾ ಇದೆ. ಈ ರೀತಿ ಘಟನೆ ನಡಿಬಹುದು ಅನ್ನೋ ಅಂದಾಜು ಸಾಮಾನ್ಯ ಜನರಿಗಿದ್ರೂ ಕೂಡ ಸರ್ಕಾರಕ್ಕೆ ಮತ್ತು ಗೃಹ ಇಲಾಖೆಗೆ ಇಲ್ಲದೆ ಹೋಗಿದ್ದು ವಿಷಾದನೀಯ. ಇನ್ನು ಗೃಹ ಸಚಿವರ ನಿರ್ಲಕ್ಷ್ಯದ ಹೇಳಿಕೆಗೆ ಏನ್ ಹೇಳೋದು ನಾವು? ಅವ್ರು ಯಾಕೆ ಗೃಹ ಮಂತ್ರಿ ಆಗಿದ್ದಾರೆ ಅಂತ ಅವರಿಗೆ ಗೊತ್ತಿದೆಯೋ ಇಲ್ವೋ ಅನ್ನೋ ಪ್ರಶ್ನೆ ಬರುತ್ತೆ. ಪ್ರತಿ ಘಟನೆ ಆದ ಸಂದರ್ಭದಲ್ಲೂ ಗೃಹ ಸಚಿವರ ಬೇಜವಾಬ್ದಾರಿ ಹೇಳಿಕೆ, ಉಡಾಫೆ ಉತ್ತರ ಅವರ ಅಸಮರ್ಥತೆಯನ್ನ ಮತ್ತೆ ಮತ್ತೆ ಎತ್ತಿ ತೋರಿಸ್ತಾನೆ ಇದೆ. ಇವರೇನ್ ಸಿಎಂ ಆದ್ರೆ ಈ ರಾಜ್ಯದ ಜನರನ್ನ ದೇವರೇ ಕಾಪಾಡಬೇಕು. ಇದರ ಜೊತೆ ಮಂಡ್ಯದ ಇವತ್ತಿನ ಈ ಸ್ಥಿತಿಗೆ ಕುಮಾರಸ್ವಾಮಿಯವರ ಕೊಡುಗೆ ಅಪಾರ. ಕಾಲ ಸರಿದು ಹೋಗ್ಬೋದು, ಆದ್ರೆ ಸಾಮರಸ್ಯದ ಒಂದಿಡೀ ಜಿಲ್ಲೆಯನ್ನ ಕೋಮುವಾದಕ್ಕೆ ತಟ್ಟೆಯಲ್ಲಿ ಇಟ್ಕೊಟ್ರಲ್ಲ, ಇತಿಹಾಸ ಇದನ್ನ ನೆನ್ಪಿಡತ್ತೆ. ಕುಮಾರಸ್ವಾಮಿಯವರು ಕೇಸರಿ ಶಾಲು ಹಾಕಿ ಹೋರಾಟ ನಡೆಸಿದ್ದಕ್ಕೂ ಸಾರ್ಥಕತೆ ಸಿಕ್ಕಿದೆ. ಬಿಜೆಪಿ ಯಾವುದನ್ನ ಶತಪ್ರಯತ್ನ ಹಾಕಿ ಸಾಧಿಸೋಕೆ ಪದೇ ಪದೇ ಪ್ರಯತ್ನ ಮಾಡಿ ವಿಫಲವಾಗಿತ್ತೋ ಅದೀಗ ಫಲಿಸಿದೆ. ಮತ್ತದಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನ ಕೊಟ್ಟಿರೋದು ಕುಮಾರಸ್ವಾಮಿ ಅವರು. ಇದೆಲ್ಲದರ ನಡುವೆ ಮಂಡ್ಯದ ಜನರಲ್ಲಿ ನನ್ನದೊಂದು ಪುಟ್ಟ ಮನವಿ ಇದೆ. ನಾಗಮಂಗಲ ಘಟನೆ ಆಗ ಹೋಗಿದೆ. ರಾಜಕೀಯ ನಾಯಕರ ಅಧಿಕಾರದ ದಾಹಕ್ಕೆ ದಯವಿಟ್ಟು ನೀವು ಬಲಿ ಆಗ್ಬೇಡಿ. ಅವರು ನಿಮ್ಮನ್ನು ಹೊಡೆದಾಡೋಕ್ ಬಿಟ್ಟು ಅವ್ರ ಮಕ್ಕಳನ್ನ MP MLA ಮಾಡಿ ಮೆರೀತಾರೆ. ಅದಕ್ಕೆ ನಿಮ್ಮನ್ನ ಮೆಟ್ಲುಗಳನ್ನಾಗಿ ಬಳಸ್ಕೊಳ್ತಾರೆ. ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಈ ಪ್ರಯೋಗಕ್ಕೆ ಈಗಾಗಲೇ ಅನೇಕರು ಬಲಿಯಾಗಿದ್ದಾರೆ. ಕೆಲವರು ಇನ್ನೂ ಜೈಲಿನಲ್ಲಿದ್ದಾರೆ. ಅನೇಕರು ತಮ್ಮ ಮಕ್ಕಳನ್ನ ಕಳ್ಕೊಂಡಿದ್ದಾರೆ. ಎಷ್ಟೋ ಕುಟುಂಬಗಳು ಬೀದಿ ಪಾಲಾಗಿವೆ, ಅನಾಥವಾಗಿವೆ. ಆದ್ರೆ ಯಾವೊಬ್ಬ ರಾಜಕಾರಣಿಗಳ ಮನೆಯೂ ಹಾಳಾಗಿಲ್ಲ, ಮಕ್ಕಳು ಸತ್ತಿಲ್ಲ. ಕ್ಷಮಿಸಿ, ಈ ಮಾತು ಸ್ವಲ್ಪ ಕಟು ಅಂತ ನಿಮ್ಗೆ ಅನ್ಸ್ಬೋದು. ಆದ್ರೆ ಬಡವರ ಮಕ್ಕಳನ್ನ ಬಲಿ ಪಡೆಯುವಂತ ಕೆಟ್ಟ ರಾಜಕೀಯ ವ್ಯವಸ್ಥೆ ಬಗ್ಗೆ ಈ ಮಾತನಾಡಿದ್ರೆ ಖಂಡಿತ ಅದು ತಪ್ಪಲ್ಲ ಅಂತ ನನ್ಗನ್ಸುತ್ತೆ. ಆಗ ಹೋಗಿರೋ ಘಟನೆ ಮತ್ತೆ ಆಗದಂತೆ, ನಿಮ್ಮ ಮಕ್ಕಳು ಇದಕ್ಕೆ ಬಲಿಯಾಗದಂತೆ ಪೋಷಕರೇ ಕಾಪಾಡಬೇಕು. ನೀವು ಯಾವ ಪಕ್ಷವನ್ನಾದ್ರೂ ಬೆಂಬಲಿಸಿ, ಯಾವ ನಾಯಕನನ್ನಾದ್ರೂ ಆರಿಸಿ, ಆದ್ರೆ ಈ ಧರ್ಮದ ರಾಜಕೀಯಕ್ಕೆ ಮಾತ್ರ ಬಲಿಯಾಗಬೇಡಿ. ನೀವು ಪ್ರಜ್ಞಾವಂತರು, ನಿಮ್ಮ ಜಿಲ್ಲೆಗಿರುವಂತ ಇತಿಹಾಸನೂ ಅಂಥದ್ದೇ. ಹಾಗೆ ಭವಿಷ್ಯವನ್ನ ರೂಪಿಸಿ, ನಿಮ್ಮ ಮಕ್ಕಳ ಭವಿಷ್ಯವನ್ನೂ ರೂಪಿಸಿ. ಕೋಮುವಾದದಿಂದ ನಿಮ್ಮ ಮಕ್ಕಳನ್ನ ಉಳಿಸಿ. ಇದು ಎಲ್ಲ ಧರ್ಮದ ಪೋಷಕರಲ್ಲಿ ನಮ್ಮ ಕಳಕಳಿಯ ಮನವಿ. ಮುಡಾ ವಾಲ್ಮೀಕಿ ಪ್ರಕರಣ ರಾಜ್ಯ ಸರ್ಕಾರವನ್ನ ಬಿಗಿಗೊಳಿಸ್ತಾ ಇದ್ದಂತೆ ರಾಜ್ಯ ಸರ್ಕಾರ ನಿದ್ದೆಯಿಂದ ಎಚ್ಚೆತ್ತು ಬಿಜೆಪಿ ಕಾಲದ ಹಗರಣಗಳ ತನಿಖೆಯನ್ನ ಚುರುಕು ಮಾಡಿತ್ತು. ಕಳೆದ ವಾರ ಕೋವಿಡ್ ಕಾಲದ ಹಗರಣಗಳ ವರದಿ ರಾಜ್ಯ ಸರ್ಕಾರದ ಕೈ ಸೇರಿತ್ತು. ಈ ವಾರ ಬಿಜೆಪಿ ಕಾಲದ ಹಗರಣಗಳ ತನಿಖೆಯ ಪ್ರಗತಿ ಮತ್ತು ಸಮನ್ವಯ ಸಂಬಂಧ ಕ್ರಮವನ್ನು ವಹಿಸುವ ನಿಟ್ಟಿನಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ನೇತೃತ್ವದಲ್ಲಿ ಸಚಿವ ಸಂಪುಟ ಉಪಸಮಿತಿಯನ್ನು ರಚನೆ ಮಾಡಲಾಗಿದೆ. ಸಮಿತಿಯಲ್ಲಿ ಸಚಿವರಾದ ಕೃಷ್ಣ ಬೈರೇಗೌಡ, ಪ್ರಿಯಾಂಕ್ ಖರ್ಗೆ, ಸಂತೋಷ್ ಲಾಡ್ ಮತ್ತು ಎಚ್.ಕೆ. ಪಾಟೀಲ್ ಇದ್ದಾರೆ.
ಬಿಜೆಪಿ ಕಾಲದ 21 ಹಗರಣಗಳನ್ನ ಈಗಾಗಲೇ ಪಟ್ಟಿ ಮಾಡಲಾಗಿದೆ. ಇದರಲ್ಲಿ ಹಲವು ಹಗರಣಗಳ ಬಗ್ಗೆ ತನಿಖೆಗಾಗಿ ಆಯೋಗಗಳನ್ನೂ ರಚನೆ ಮಾಡಲಾಗಿದೆ. ಆದರೆ ಇಲ್ಲಿಯವರೆಗೆ ಹೆಚ್ಚಿನ ಪ್ರಗತಿ ಆಗಿಲ್ಲ. ಈಗದನ್ನ ತ್ವರಿತಗೊಳಿಸೋಕೆ ಮತ್ತು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯೋಕೆ ತೀರ್ಮಾನವನ್ನ ಮಾಡಿ ಸರ್ಕಾರ ಈ ಹೆಜ್ಜೆಯನ್ನಿಟ್ಟಿದೆ. ತಮ್ಮ ಬುಡಕ್ ಬೆಂಕಿ ಬಿದ್ದ ಮೇಲೆ ರಾಜ್ಯ ಸರ್ಕಾರ ಎಚ್ಚರಗೊಂಡಿದೆ. ಈ ಕಾರಣದಿಂದಲಾದ್ರೂ ಹಗರಣಗಳು ಬಯಲಾಗಲಿವೆಯಾ? ಪ್ರಕರಣಗಳಿಗೆ ತಾರ್ಕಿಕ ಅಂತ್ಯ ಸಿಗಲಿದೆಯಾ? ಜನರ ದುಡ್ಡನ್ನ ಹೊಡೆದ ನಾಯಕರಿಗೆ ಶಿಕ್ಷೆ ಆಗಲಿದೆಯಾ? ಕಾದ್ ನೋಡ್ಬೇಕು. ಇನ್ನು ರಾಷ್ಟ್ರಮಟ್ಟದಲ್ಲಿ ಈ ವಾರ ಅಮೆರಿಕ ಪ್ರವಾಸದಲ್ಲಿದ್ದ ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅಲ್ಲಿ ಅನೇಕ ವಿವಿಗಳಲ್ಲಿ ಸಂವಾದ ಕಾರ್ಯಕ್ರಮಗಳಲ್ಲಿ ಭಾಗಿಯಾದರು. ಜಾರ್ಜ್ ಟೌನ್ ವಿವಿಯಲ್ಲಿ ನಡೆದ ಸಂವಾದದಲ್ಲಿ ಮಾತನಾಡ್ತಿದ್ದಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು, ಭಾರತ ಉತ್ತಮ ಸ್ಥಿತಿಗೆ ತಲುಪಿದಾಗ ಮಾತ್ರನೇ ದೇಶದಲ್ಲಿ ಎಲ್ಲವೂ ನ್ಯಾಯಸಮ್ಮತವಾಗಿದೆ ಅಂತಾದಾಗ್ಲೇ ಮೀಸಲಾತಿಯನ್ನ ರದ್ದು ಮಾಡೋ ಬಗ್ಗೆ ಕಾಂಗ್ರೆಸ್ ಯೋಚನೆ ಮಾಡುತ್ತೆ, ಸದ್ಯಕ್ಕೆ ಅಂತಹ ಯಾವ ಆಲೋಚನೆನೂ ಇಲ್ಲ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ದೇಶದ 90%ರಷ್ಟಿರುವ ಸಮುದಾಯಗಳು ಪಾಲ್ಗೊಳ್ಳೋಕೆ ಅವಕಾಶನೇ ಇರದ ವ್ಯವಸ್ಥೆ ಬಗ್ಗೆ ಮಾತನಾಡಿದಂತ ರಾಹುಲ್ ಗಾಂಧಿ ಅವರು ಜಾತಿ ಜನಗಣತಿ, ಮೀಸಲಾತಿ ವಿಚಾರದ ಬಗ್ಗೆನೂ ಮಾತಾಡಿದ್ರು. ಆದ್ರೆ ಬಿಜೆಪಿ ಯಥಾ ಪ್ರಕಾರ ಅದಕ್ಕೆ ಬೇಕಾದ ಆಯ್ದ ವಾಕ್ಯ ಮತ್ತು ಪದಗಳನ್ನ ಇಡಿಸ್ಕೊಂಡು ರಾಹುಲ್ ಗಾಂಧಿ ಮೀಸಲಾತಿ ವಿರೋಧಿ, ದೇಶ ವಿರೋಧಿ ಅಂತ ಹೇಳ್ತು. ಇದು ಬಿಜೆಪಿಯ ರೆಗ್ಯುಲರ್ ಪ್ಯಾಟರ್ನ್. ಆದ್ರೆ ಅದಕ್ಕೀಗ ಅವಧಿ ಮುಗಿದು ಹೋಗಿದೆ. ರಾಹುಲ್ ಹೇಳಿಕೆಗೆ ಪ್ರತಿಕ್ರಿಯೆಯಾಗಿ ಎಕ್ಸ್ನಲ್ಲಿ ಬರೆದಿರುವ ಗೃಹ ಸಚಿವ ಅಮಿತ್ ಶಾ ಅವರು, ರಾಹುಲ್ ಗಾಂಧಿ ಹೇಳಿಕೆ ಪ್ರಾದೇಶಿಕತೆ, ಧರ್ಮ ಮತ್ತು ಭಾಷಿಕ ಭಿನ್ನಾಭಿಪ್ರಾಯದ ರೀತಿಯಲ್ಲಿ ಬಿರುಕುಗಳನ್ನು ಸೃಷ್ಟಿಸುವ ಕಾಂಗ್ರೆಸ್ನ ರಾಜಕೀಯವನ್ನೇ ಬಹಿರಂಗಪಡಿಸುತ್ತೆ. ಮೀಸಲಾತಿಯನ್ನ ಕೊನೆಗೊಳಿಸುವ ಬಗ್ಗೆ ಮಾತನಾಡುವ ಮೂಲಕ ರಾಹುಲ್ ಗಾಂಧಿ ಮತ್ತೊಮ್ಮೆ ಕಾಂಗ್ರೆಸ್ನ ಮೀಸಲಾತಿ ವಿರೋಧಿ ಮುಖವನ್ನ ತೋರಿಸಿದಂತಾಗಿದೆ ಅಂತ ಬರ್ಕೊಂಡಿದ್ರು. ಇದಕ್ಕೆ ಕಾಂಗ್ರೆಸ್ ಮತ್ತು ರಾಹುಲ್ ಗಾಂಧಿ ಪ್ರತಿಕ್ರಿಯೆ ಕೊಟ್ಟಿದ್ದು ಒಂದ್ ಹಂತಕ್ಕೆ ಬಿಜೆಪಿ ಸುಳ್ಳು ಬಯಲಾಗಿದೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಅಮಿತ್ ಶಾ ಅವರು ಮುಂದುವರೆದು ಬಿಜೆಪಿ ಅಧಿಕಾರದಲ್ಲಿ ಇರೋವರೆಗೂ ಮೀಸಲಾತಿಯನ್ನ ಯಾರೂ ತೆಗೆಯೋಕಾಗೋದಿಲ್ಲ ಅಂತ ವೀರಾವೇಶದ ಮಾತಾಡಿದ್ದಾರೆ. ಹಿಪೋಕ್ರಸಿಗೂ ಒಂದ್ ಮಿತಿ ಬೇಡವಾ? ಮೀಸಲಾತಿಯನ್ನ ಹಿಂದಿಂದಲೂ ವಿರೋಧ ಮಾಡಿದ್ಯಾರು? ಎಲ್ಲಾ ವರ್ಗದವರಿಗೂ ಮೀಸಲಾತಿ ಸಿಗ್ತಾ ಇದ್ರು ಕೇವಲ ದಲಿತರಿಗೆ ಮೀಸಲಾತಿ ಅಂತ ಹುಯಿಲೆಬ್ಸಿ ಇದರಿಂದ ಪ್ರತಿಭಾವಂತರಿಗೆ ಅನ್ಯಾಯ ಅಂತ ಬೊಬ್ಬೆ ಹೊಡೆದವ್ರು ಯಾರು? ಕುಲಶಾಸ್ತ್ರ ಅಧ್ಯಯನವೂ ಇಲ್ಲದೆ, ಸಂಸತ್ನಲ್ಲಿ ಚರ್ಚೆನೂ ಇಲ್ಲದೆ EWS ಅನ್ನ ಅಂದ್ರೆ ಮೀಸಲಾತಿಯನ್ನ ಸುಗ್ರೀವಾಜ್ಞೆ ಮೂಲಕ ತಂದೋರ್ ಯಾರು? ಅಬ್ ಕಿ ಬಾರ್ 400 ಪಾರ್, ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ದು ಯಾವ ಪಕ್ಷದ ನಾಯಕರು? ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಕಲ್ಪಿಸುವ ಮಂಡಲ್ ಕಮಿಷನ್ ಆಯೋಗದ ವಿರುದ್ಧ ಕಮಂಡಲ್ ಹೋರಾಟ ಮಾಡಿದ್ಯಾರು? ಮೀಸಲಾತಿ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋದ ರಾಮ್ ಜೇಠ್ಮಲಾನಿ ಯಾವ ಪಕ್ಷದವರು? ಇಷ್ಟೆಲ್ಲ ಮೀಸಲಾತಿ ವಿರೋಧಿ ಇತಿಹಾಸವನ್ನ ಇಟ್ಕೊಂಡು ಈಗ ನಾವಿರೋ ತನಕ ಮೀಸಲಾತಿಯನ್ನ ರದ್ದು ಮಾಡೋಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಅದನ್ನ ನಂಬೋಕೆ ಈ ದೇಶದ ಜನ ಕಿವಿಯಲ್ಲೇನಾದ್ರೂ ಕಮಲ ಮುಡ್ಕೊಂಡಿದ್ದಾರಾ? ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.